Hair fall ಆಗೋದು ಎಲ್ಲರಿಗೂ ಭಾಳ ಕಾಮನ್ ರೀ. ಬಟ್ ಒಬ್ಬೊಬ್ಬರಿಗೆ ಈ ಚಳಿಗಾಲ ಬಂತಪ್ಪ ಅಂದ್ರೆ ಯಾಕೆ ಬರುತ್ತೆ ಅಂತ ಅನ್ಸುತ್ತೆ ರೀ. ಅಷ್ಟೊಂದು ಹೇರ್ ಫಾಲ್ ಆಗುತ್ತೆ, ಅಷ್ಟೊಂದು ಕೂದಲು ಉದುರ್ತಾವೆ, ಆಮೇಲೆ ಡ್ರೈ ಆಗ್ತಾವೆ, ಫ್ರೀಝಿ ಆಗ್ತಾವೆ. ಯಾಕಂದ್ರೆ ಈ ಒಂದು ಚಳಿಗಾಲದೊಳಗೆ ನಾವು ಸ್ವಲ್ಪ ನಮ್ಮ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡೋದನ್ನು ಎಣ್ಣೆನ ಕಡಿಮೆ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಸ್ಕಿನ್, ನಮ್ಮ ಹೇರ್ಸ್ ಎಲ್ಲ ಭಾಳ ಡ್ರೈ ಆಗ್ತಾವೆ, ಫ್ರೀಝಿನೆಸ್ ಆಗ್ತಾವೆ, ಆಮೇಲೆ ಅದನ್ನು ಮ್ಯಾನೇಜಬಲ್ ಮಾಡೋಕ್ಕಾಗಲ್ಲ. ಅಷ್ಟೊಂದು ಅಂಥ ಒಂದು ಹೇರ್ಸ್ಗೆ ಇಲ್ಲೊಂದು ಒಳ್ಳೆ ಒಂದು ಮನೆ ಮದ್ದು ತಂದೀನಿ. ಈ ಹೇರ್ ಫಾಲ್ಗೆ, ಹೇರ್ ಫಾಲ್ ಕಂಟ್ರೋಲ್ಗೆ ಎಲ್ಲದಕ್ಕೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ಸೂಪರ್ ಆಗಿದ್ರೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸೊ ನೋಡಿರಿ, ನಾನು ಇಲ್ಲಿ ವೇಟ್ ಮಾಡೋಂಗಿಲ್ಲ, ಲೇಟ್ ಮಾಡೋಂಗಿಲ್ಲ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ವಿಡಿಯೋನ ಎಡಿಟ್ ಮಾಡೀನಿ. ಎಲ್ಲೂ ನಾನು ಇದನ್ನು ಕಟ್ ಮಾಡಿಲ್ಲ, ಸ್ವಲ್ಪ ಫಾಸ್ಟಾಗಿ ಓಡಿಸೀನಿ. ನಾನು ಇಲ್ಲೊಂದು ಬಟ್ಲ ತೊಗೊಂಡೀನಿ, ಡೈರೆಕ್ಟಾಗಿ ನಾನು ಇವತ್ತು ತೋರಿಸ್ಲಿಕತ್ತೀನಿ ನಿಮಗೆ. ಅದನ್ನು ಇದನ್ನಂತೆ ಯಾವುದನ್ನು ಇದು ಮಾಡ್ಲಿಕತ್ತಿಲ್ಲ. ನಾನಿಲ್ಲಿ ಒಂದು ಬಟ್ಲ ತೊಗೊಂಡೀನಿ. ನೀವು ಅದು ಎಷ್ಟು ಕ್ವಾಂಟಿಟಿ ಬೇಕೋ ನೋಡ್ಕೊಂಡು ನಿಮ್ಮ ಹೇರ್ ಲೆಂತ್ ನೀವು ಇಲ್ಲಿ ಅಪ್ಲೈ ಮಾಡ್ಕೊಳ್ಬೋದು, ತೊಗೊಳ್ಬೋದು. ನಾ ಇಲ್ಲಿ ಆಮ್ಲ ಪೌಡರ್ ಅಂದ್ರೆ ನೆಲ್ಲಿಕಾಯಿ ಪೌಡರ್ನ ಯೂಸ್ ಮಾಡ್ಲಿಕತ್ತೀನಿ ರೀ ಇವತ್ತು. ನೆಲ್ಲಿಕಾಯಿ ಪೌಡರ್ ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ. ನಿಮ್ಮ ಹೇರ್ ವೈಟ್ ಆಗ್ತಿರ್ತಾವೆ ನೋಡಿರಿ ಏಜ್ ಆಗೋಕ್ಕಿಂತ ಮುಂಚೆ, ಅಂಥವ್ರಿಗೆ ರೀಗ್ರೋತ್ ಅಂಥದನ್ನು ಕಡಿಮೆ ಮಾಡುತ್ತೆ, ಆಮೇಲೆ ರೀಗ್ರೋತ್ ಮಾಡುತ್ತೆ. ಈ ಮೊಸರು ಅಷ್ಟೇ ಸ್ವಲ್ಪ ಗಟ್ಟಿ ಇರುವಂಥ ಮೊಸರನ್ನ ಆ್ಯಡ್ ಮಾಡ್ಕೊಳ್ರಿ. ನಮ್ಮ ಮೊಸರು ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ರೀ. ನಮ್ಮ ಹೇರ್ಸಲ್ಲಿ ಶೈನ್ ಬರಲಿಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಹೇರ್ಸ್ ಮ್ಯಾನೇಜಬಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮೇನ್ ಇವೆರಡು ಕಾಂಬಿನೇಷನ್ ಏನಿದೆ ಅಲ್ರಿ, ಸಖತ್ತಾಗಿದೆ. ಫಸ್ಟ್ ಅಂದ್ರೆ ಅಷ್ಟೊಂದು ಸೂಪರ್ ಆಗಿದ್ರೆ ಈ ಎರಡು ಕಾಂಬಿನೇಷನ್. ಇದನ್ನು ಯೂಸ್ ಮಾಡಿದ್ರೆ ಅಂದ್ರೆ ಫಸ್ಟ್ ಅಪ್ಲಿಕೇಶನ್ ಒಳಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಸೊ ಯೂಸ್ ಮಾಡಿರಿ, ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಇಲ್ಲಿ ನಾ ಮೊಸರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಹೇರ್ ಪ್ಯಾಕ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ಅಷ್ಟೊಂದು ಒಳ್ಳೆ ಒಂದು ಹೇರ್ ಪ್ಯಾಕ್. ನಿಮ್ಮ ಹೇರ್ಸ್ ಉದ್ದ ಬರಲಿಕ್ಕೆ, ನಿಮ್ಮ ಹೇರ್ ಫಾಲ್ ಕಡಿಮೆ ಮಾಡಲಿಕ್ಕೆ, ನಿಮ್ಮ ಹೇರ್ಸ್ನ ಉದುರೋದನ್ನು ನಿಲ್ಲಿಸಲಿಕ್ಕೆ, ನಿಮ್ಮ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಖರೇನ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ನಿಮ್ಮ ಹೇರ್ಸ್ ವೈಟ್ ಆಗೋದನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಹೇರ್ಸನ್ನು ಲೆಂತಿ ಮಾಡುತ್ತೆ, ನಿಮ್ಮ ಹೇರ್ಸಿಗೆ ಒಂದು ಜೀವ ತುಂಬುತ್ತೆ, ನಿಮ್ಮ ಹೇರ್ಸ್ಗೆ ಒಂದು ಒಳಗಡೆ ಸ್ಕ್ಯಾಲ್ಪ್ ಏನಿರುತ್ತಲ್ರಿ ಅದಕ್ಕೆ ಒಂದು ಒಳ್ಳೆ ಅಂದ್ರೆ ನಮ್ಮ ಇದು ಗಟ್ಟಿ ಆಗಲಿಕ್ಕೆ ನಮ್ಮ ಹೇರ್ದ ಬುಡ ಇರ್ತದಲ್ರಿ ಸ್ಕ್ಯಾಲ್ಪ್, ನಮ್ಮ ಹೇರ್ದು ರೂಟ್ಸ್ ಅಂತ ಹೇಳ್ತೇವೆ, ಅದು ಗಟ್ಟಿಗೊಳಿಸಲಿಕ್ಕೆ ಮೊದಲೇ ಆದಂಥ ಕಾರಣ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಹೇರ್ ಪ್ಯಾಕ್. ಸೊ ಇದನ್ನು ಟ್ರೈ ಮಾಡಲೇಬೇಕು ಈ ಚಳಿಗಾಲದೊಳಗೆ, ಹೇಳಿ ಮಾಡಿಸಿದಂಥ ಒಂದು ಹೇರ್ ಪ್ಯಾಕ್ ರೀ. ಸೊ ಇದನ್ನು ಈ ಥರ ಎಲ್ಲನೂ ಚೆನ್ನಾಗೆ ರೂಟ್ಸ್ಗೆ ಜಾಸ್ತಿ ಹಚ್ಕೊಳ್ರಿ. ನೀವು ಲೆಂತ್ಗೆ ಹಚ್ಕೊಳ್ಳಿಲ್ಲ ಅಂದ್ರೂ ನಡೀತದೆ, ಬಟ್ ನೀವು ನಡೀತದ ಅಂತಲ್ಲ ಹಚ್ಕೊಳ್ರಿ. ಬಟ್ ಜಾಸ್ತಿ ಮೇನ್ ನೀವು ಎದಕ್ಕೆ ಒತ್ತು ಕೊಡ್ಬೇಕಂದ್ರೆ ನಮ್ಮ ಒಂದು ಹೇರ್ಸ್ ರೂಟ್ಸ್ಗೆ. ಹೇರ್ಸ್ ರೂಟ್ಸ್ ಗಟ್ಟಿ ಆಯ್ತಪ್ಪ ಅಂತಂದ್ರೆ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ರೀ. ನಮ್ಮ ಹೇರ್ಲಿ ನಮ್ಮ ಸ್ಕ್ಯಾಲ್ಪಲ್ಲಿ ಹೊಟ್ಟಾಗೋದನ್ನು ತಡೆ ಹಿಡಿಯುತ್ತೆ. ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಅಷ್ಟೊಂದು ಸೂಪರಾಗಿದೆ. ಇದನ್ನು ಹಚ್ಕೊಂಡಾದ್ಮೇಲೆ ಸ್ವಲ್ಪ ಮಸಾಜ್ ಮಾಡಿರಿ, ಸ್ವಲ್ಪ ಹಗುರ ಕೈಯಿಂದ ಮಸಾಜ್ ಮಾಡಿರಿ. ಭಾಳ ತಿಕ್ಕಿ ತಿಕ್ಕಿ ಮಸಾಜ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನೀವು ಭಾಳ ತಿಕ್ಕಿ ತಿಕ್ಕಿ ಮಸಾಜ್ ಮಾಡಿದ್ರೆ ಮತ್ತು ಹೇರ್ ಫಾಲ್ ಆಗ್ತಾವೆ ರೀ. ಇದು ಮಾತ್ರ ನಾ ಹೇಳೋದೆಲ್ಲ ನಿಮ್ಗೆ ಕಾಮನಾಗಿ ಗೊತ್ತೇ ಇರುತ್ತೆ. ಸೊ ಇದನ್ನೆಲ್ಲ ನಾನು ಫಾಸ್ಟಾಗಿ ಸ್ವಲ್ಪ ಓಡಿಸೇನಿ ಚೆಂದಾಗಿ. ಇದನ್ನೆಲ್ಲ ಈ ಥರ ಬನ್ ಮಾಡ್ಕೊಂಡ್ರಿ. ಆ ಬನ್ ಮಾಡುವಾಗೂ ಭಾಳ ಬಿಗಿಯಾಗಿ ಕಟ್ಟಲಿಕ್ಕೆ ಹೋಗಬ್ಯಾಡ್ರಿ ನಿಮ್ಮ ಬನ್ನನ್ನು. ಆಮೇಲೆ ಆದಷ್ಟು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಈ ಥರ ಸಣ್ಣ ಸಣ್ಣ ಟಿಪ್ಸ್ನ ನಾನು ಕೊಡ್ತಾ ಇರ್ತೀನಿ, ಮಿಸ್ ಮಾಡ್ಕೊಳ್ತೀರಿ. ಎಂಡ್ ತನಕ ನೋಡಿರಿ. ಭಾಳ ದಿನದಿಂದ ಹೇಳಲಿಕತ್ತಿದ್ರಿ, ನಾನು ಇದನ್ನು ವಾರದಲ್ಲಿ 1ರಿಂದ 2 ಸರಿ ಅಪ್ಲೈ ಮಾಡೇ ಮಾಡ್ತೀನಿ. ಹಾಗಾಗಿ ಈ ರಿಸಲ್ಟ್ನ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು. ಈ ರಿಸಲ್ಟ್ ಭಾಳ ಒಂದು ಸೂಪರ್ ಆಗಿದೆ ರೀ. ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ಗಂತೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಒಂದು ಹೇರ್ ಪ್ಯಾಕ್ ರೀ. ಸೊ ಇದನ್ನು ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ನಾನಿಲ್ಲಿ ಆ್ಯಕ್ಚುಲಿ ಪೂಜಾ ಇರೋ ಕಾರಣ ನಾನಿಲ್ಲಿ ಶೂಟ್ ಮಾಡಿದ್ದೆ ರೀ. ಅದು ಜಲ್ದಿ ಬಾಜಿ ಒಳಗೆ ಅಂದ್ರೆ ಗಡಿಬಿಡಿ ಒಳಗೆ ಶೂಟೇ ಆಗಿಲ್ಲ ನನ್ನ ಹೇರ್ಸ್. ಇದು ಮಾರನೇ ದಿನ ಬೆಳಗ್ಗೆ ಎದ್ದ ಮೇಲೆ ಆಮೇಲೆ ತೋರಿಸ್ಲಿಕತ್ತೀನಿ ರೀ ನಿಮಗೆ. ನಿಮ್ಮ ಹೇರ್ಸ್ ಇಷ್ಟೊಂದು ಶೈನಿ ಆಗಿರ್ತಾವೆ, ಮ್ಯಾನೇಜಬಲ್ ಆಗಿರ್ತಾವೆ, ಅಷ್ಟೊಂದು ಸೂಪರ್ ಆಗಿರ್ತಾವೆ. ಆಮೇಲೆ ಫ್ರೀಝಿ ಆಗಿರ್ತಾವೆ ನೋಡಿರಿ. ಆ ಫ್ರೀಝಿನೆಸ್ ಎಲ್ಲ ಕಡಿಮೆ ಮಾಡುತ್ತೆ ರೀ ಈ ಒಂದು ಹೇರ್ ಪ್ಯಾಕ್. ಅಷ್ಟೊಂದು ಸೂಪರ್ ಆಗಿದೆ. ನಾನು ಮೊದಲೇ ಹೇಳಲಿಕತ್ತೀನಿ ನಿಮಗೆ, ನಾ ಮಾರನೇ ದಿನ ಎದ್ದಿಂದ ಇಲ್ಲಿ ತೋರಿಸ್ಲಿಕತ್ತೀನಿ. ನಾ ವಿಡಿಯೋ ಶೂಟ್ ಮಾಡಿದ್ದದ್ದು ಕಟ್ಟಾಗ್ಬಿಟ್ಟಿತ್ತು ರೀ, ಅದು ಶೂಟೇ ಆಗಿಲ್ಲ ಗಡಿಬಿಡಿ ಒಳಗೆ ಪೂಜಾ ಇರೋ ಕಾರಣ. ಸೊ ಹಾಗಾಗಿ ನಾನಿಲ್ಲಿ ಮಾರನೇ ದಿನ ಎದ್ದಿಂದ ನಿಮಗೆ ಇಲ್ಲಿ ಹೇರ್ಸನ್ನು ತೋರಿಸ್ಲಿಕತ್ತೀನಿ. ಸೊ ಡೌಟ್ ಪಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಹೇರ್ ಆಗಲಿ ನಿಮ್ಮ ಸ್ಕಿನ್ ಆಗಲಿ ಎಷ್ಟು ಚಂದ ಹೆಲ್ದಿಯಾಗಿ ನ್ಯಾಚುರಲಾಗಿ ಇಟ್ಕೋಬೋದು ಅಂತ ನನ್ನ ವಿಡಿಯೋಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ಎಲ್ಲರೂ ಭಾಳ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ಲಿಕತ್ತೀರಿ, ಆಮೇಲೆ ಫೀಡ್ಬ್ಯಾಕ್ ಕೂಡ ಕೊಡ್ಲಿಕತ್ತೀರಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ನಿಮ್ಮ ಶೇರು ನಿಮ್ಮ ಕಮೆಂಟ್ಸು ನನಗೆ ಮುಂದೆ ಹೋಗಲಿಕ್ಕೆ ಭಾಳ ಒಂದು ಹೆಲ್ಪ್ ಮಾಡುತ್ತೆ. ಸೊ ಮತ್ತೆ ಹೊಸ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.